ಎಸ್, ವಿಪಕ್ಷ ನಾಯಕ r ashok ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಹಾಗಾದ್ರೆ ಏನ್ ಹೇಳ್ತಿದ್ದಾರೆ ನೋಡೋಣ.
ಒಡೆಯರ ಒಡೆಯರನ ವಾಡ್ರ ಎಲ್ಲ ಒಡೆಗಳ ಹೆಸರು ಇಟ್ಕೊಂಡವ್ರು ಇವರು. ಇವರು ಎಲ್ಲಿಂದ ಬಂದವ್ರೆ? ಇವ್ರು ಯಾವ ದೇಶದವರು? ನುಡಿದಂತೆ ನಡಿತೀನಿ ಅಂತ ಹೇಳ್ದಂತ ಸಿದ್ದರಾಮಯ್ಯ, ನಾನು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀನಿ ಎಲ್ಲಾ ಸಭೆಗಳು ಐದು ನೋಡಪ್ಪ, ಇದೆ ಐದು ಗ್ಯಾರಂಟಿ. ಯಾವುದು ಒಂದು ಗ್ಯಾರಂಟಿ ಅವ್ರಿಗೆ? ಬಿಳಿ ಗ್ಯಾರಂಟಿ, ಕಪ್ಪು guarantee, Chinese guarantee, African guarantee, ಅರಬ್ಬಿ ಗ್ಯಾರಂಟಿ. ಈ ಐದು ಗ್ಯಾರಂಟಿಯನ್ನ ಸಿದ್ದರಾಮಯ್ಯನವರು ಇವತ್ತು ರಾಜ್ಯದ ಜನತೆಗೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ಅವರು ಈ ಗ್ಯಾರಂಟಿನೇ ಹೇಳಬೇಕು, ನೋಡಿ ನಾವು ಕಾಂಗ್ರೆಸ್ ಅವರು ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಈ ಈ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀರಿ ಅಂತ. ನಾವು ಸೋನಿಯಾ ಗಾಂಧಿ ಇಟಲಿಯಿಂದ ಬಂದ್ರು ಕೂಡ ಅವ್ರ ಬಣ್ಣನ ನಾವು ನೋಡಲಿಲ್ಲ. ನಾವು ಈ ದೇಶದ ಸೊಸೆ ಅಂತ ನಾವು ಒಪ್ಕೊಂಡಿದ್ದೀರಿ. ಅವ್ರು ಇಟ್ಲಿಯಿಂದ ಬಂದ್ರು ಕೂಡ ಇನ್ನು ಪ್ರೇಮ ಅವ್ರಿಗೆ ಇಟಲಿ ಮೇಲೇನೆ ಪ್ರೇಮ ಇದ್ರು ಕೂಡ. ಮತ್ತೆ ಇಲ್ಲಿ ರಾಹುಲ್ ಗಾಂಧಿ ಈ ಚುನಾವಣೆಯಲ್ಲಿ ಸೋತ ಮೇಲೆ ಅವ್ರು ಹೋಗೋದೇ ಇಟ್ಲಿಗೆ ಅಂತ ನಮ್ಗೆ ಗೊತ್ತಿದ್ರೂ ಕೂಡ ನಾವು ಒಪ್ಕೊಂಡಿದ್ದೀರಿ ಅವ್ರನ್ನ ಭಾರತೀಯರು ಅಂತೇಳಿ. ಇವತ್ತು ಪಶ್ಚಿಮದಿಂದ ಅರಬರು, ಅರಬಸ್ತಾನದಿಂದ ಅರಬರ ಕರಬರ ಹಾ ಅರಬ್ ಅರಬರು ಬಂದವರು ಅಂತ ಆದ್ರೆ, ಹಾಗಾದ್ರೆ ಮಹಾರಾಷ್ಟ್ರದಲ್ಲಿ ಹುಟ್ಟಿದ ಅಂಬೇಡ್ಕರ್ ಅವರು ಯಾರು? ಗುಜರಾತಲ್ಲಿ ಹುಟ್ಟಿದಂತ ಮಹಾತ್ಮ ಗಾಂಧೀಜಿಯವರು ಯಾರು? ಇದನ್ನ ಕಾಂಗ್ರೆಸ್ ಅವ್ರು ಕೇಳಿ ಕೇಳಬೇಕು. ನಮ್ಮ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಮಹಾಪುರುಷ, ಪುಣ್ಯ ಪುರುಷ ಅಂಬೇಡ್ಕರ್ ಅವರು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಮಹಾತ್ಮ ಗಾಂಧೀಜಿಯವರು, ಇವ್ರ ಪ್ರಕಾರ ಹರಬರಾದ್ರೆ ನಮ್ಮ ಗತಿ ಏನು? ನಾವು ನಾನು ಕರ್ನಾಟಕ ಬರ್ತೀನಿ, ಕರ್ನಾಟಕ ಬರ್ತೀನಿ. ನಾವು ಕರ್ನಾಟಕದವರು, ಬೆಂಗಳೂರವರು.
ನಮ್ಮ ಕೆಂಪೇಗೌಡರು ಬೆಂಗಳೂರು ಕಟ್ಟಿದವರು ಅಂತ ನಾವು ಹೇಳ್ತೀವಿ, ಬೆಂದಕಾಳೂರು. ಹಂಗಾರೆ ನಮ್ಮನ್ನು ಆಫ್ರಿಕಾಕ್ಕೆ ಕರ್ಕೊಂಡೋಗ್ಬಿಡ್ತಾರ? ಕೆಂಪೇಗೌಡರು ಯಾರು ಹಾಗಾರೆ? ಅವ್ರು ಆಫ್ರಿಕಾದವರ? ಬಾಲಗಂಗಾಧರನಾಥ ಸ್ವಾಮೀಜಿ ಯಾರು? ಅವ್ರು ಆಫ್ರಿಕಾದವರ? ಸಿದ್ಧಗಂಗಾ ಸ್ವಾಮೀಜಿ ಅವ್ರು ಯಾರು? ಅವ್ರು ಆಫ್ರಿಕಾದವರ? ಇದು ಕಾಂಗ್ರೆಸ್ ಉತ್ತರ ಕೊಡ್ಬೇಕು ಇವತ್ತು. ಇದೊಂದು ಜಾತಿ ಜಾತಿ ಅಲ್ಲ, ಜನಾಂಗ ನಿಂದನೆ ಮಾಡಿರೋ ಅಂಥದ್ದು ಕಾಣಿಸ್ತಾ ಇದೆ. ಈಗಾಗಲೇ ನಮ್ಮನ್ನ ಕಾಂಗ್ರೆಸ್ ಅವರು ಹಿಂದೂಗಳನ್ನ ಎರಡನೇ ದರ್ಜೆಯ ತರ ನೋಡೋಕ್ಕೆ ಆಗ್ಲೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಮಾಡಿ ಅದೇ ರೀತಿ ಹಿಂದೂಗಳ ಕಗ್ಗೊಲೆ ನಿರಂತರವಾಗಿ ಕರ್ನಾಟಕದಲ್ಲಿ ಆಗ್ತಾ ಇದೆ. ಇದೇ ಮನುಷ್ಯ ಮೋದಿ ಮೋದಿ ಅಂತ ಹೇಳಿದ್ರೆ ಕಪಾಳ ಕೊಡಿರಿ ಅವ್ರಿಗೆ ಅಂತ ಹೇಳಿದೆ ತಂಗಡಿಗೆ. ಮೋದಿ ಮೋದಿ ಅವ್ರು ಭಾರತೀಯರು, ಮೋದಿ ಭಾರತೀಯರು, ನಮ್ಮ ಪ್ರಧಾನಮಂತ್ರಿ, ನಮ್ಮ ದೇಶದ ಪ್ರಧಾನಮಂತ್ರಿ, ಎಲೆಕ್ಟೆಡ್ ಪ್ರಧಾನಮಂತ್ರಿ, ನಾಮಿನೇಟೆಡ್ ಅಲ್ಲ, ಎಲೆಕ್ಟೆಡ್ ಎಲೆಕ್ಟೆಡ್ ಪ್ರಧಾನಮಂತ್ರಿ. ಅವರು ಮೋದಿ ಮೋದಿ ಅಂತ ಕೂಗಿದ್ರೆ ಕಪ್ಪಾಳ ಕೊಡಿರಿ ಅಂತ. ಏನಪ್ಪ ತಂಗಡಗಿ, ಈಗ ಪಿಂಡ್ ಇವರು ಯಾರೋ ಪಿತ್ರೋಡನ ಪಿತ್ರೋಡನ ಏಂದ್ರ ಹೊಡಿತೀರಪ್ಪ, ಕಪ್ಪಾಳ ಕೊಡಿರಿ ಅಂತ ಅವಾಗ ಹೇಳಿದ್ರಿ. ಈಗ ಈ ಪಿತ್ರೋಡನ ಏಂದ್ರಲ್ಲಿ ಹೊಡಿತೀರಾ? ಪಿತ್ರೋಡನ ಏಂದ್ರ ಹೊಡಿಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ನೀವು ಕಾಂಗ್ರೆಸ್ ಅವರು? ಇದು ನಮ್ಮ ಪ್ರಶ್ನೆ. ಮತ್ತೆ ಸಿ ಎಂ ಅವ್ರು ಹೇಳ್ತಾರೆ ನಮ್ದು ಸರ್ವ ಜನಾಂಗದ ಶಾಂತಿಯ ತೋಟ. ಬಡ್ಜೆಟ್ ಫಸ್ಟ್ ಭಾಷಣದಲ್ಲೇ ಹೇಳ್ತಾವ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಈಗ ನಮ್ಮನ್ನೆಲ್ಲ ಆಫ್ರಿಕಾಗೆ, ಅರಬ್ ಸ್ಥಾನಕ್ಕೆ, ಚೈನಾಗೆ ಎಲ್ಲ ಕಳಿಸ್ಬಿಟ್ಟಿದ್ದೀರಲ್ಲಪ್ಪ. ಇವಾಗ ಯಾವ ಶಾಂತಿಯ ಶಾಂತಿ ಎಲ್ಲಿ ಹುಡುಕ್ತೀಯ? ಇಡೀ ಶಾಂತಿನ ಕದಡ್ಬಿಟ್ಟಿದ್ದೀರ. ಶಾಂತಿಯನ್ನ ಕದಡಿದ ಸಿದ್ದರಾಮಯ್ಯ. ನಾನು ಕಾಂಗ್ರೆಸ್ ಅವ್ರು ಕೇಳಕ್ ಹೇಳ್ತೀನಿ, ಸೋನಿಯಾ ಗಾಂಧಿ ಅವರಂತೂ ಇಟಲಿಯಿಂದ ಬಂದವರು, ನೀವು ಉಳಿದವರೆಲ್ಲ ಕಾಂಗ್ರೆಸ್ ಅವರು, ನೀವೆಲ್ಲಿಂದ ಬಂದಿದ್ದೀರಪ್ಪ? ನಿಮ್ಮ ಪೂರ್ವ ಸ್ಥಾನ ಯಾವುದು? ಏನು ಒರಿಜಿನಲ್ ಮೂಲ, ನಿಮ್ಮ ಮೂಲ ಸ್ಥಾನ ಯಾವುದು ಕಾಂಗ್ರೆಸ್ ಅವ್ರದ್ದು? ಸೋನಿಯಾ ಗಾಂಧಿ ಅವ್ರದ್ದು ಇಟಲಿ ಪಕ್ಕ, ಅದರಲ್ಲಿ ಡೌಟೇ ಇಲ್ಲ. ನಿಮ್ಮ ಮೂಲ ಸ್ಥಾನ ಯಾವುದು? ಮತ್ತೆ ಕಾಂಗ್ರೆಸ್ ಅವ್ರು ನಾನು ಕೇಳಕ್ ಹೇಳ್ತೀನಿ, ನೀವೀಗ ಬಣ್ಣ ಕ ನಮ್ಮನ್ನ ಆಫ್ರಿಕಾ ಎಲ್ಲ ಮಾಡಿದ್ದೀರಲ್ಲ, ಅವಾಗ ನಿಮ್ಮ ಪಾರ್ಟಿಯಲ್ಲಿ ಇರೋರು ಆಫ್ರಿಕಾದವ್ರ ಕತೆ ಏನು ಈಗ ಕಾಂಗ್ರೆಸ್ ಪಾರ್ಟಿಯಲ್ಲಿ? ನಿಮ್ಮ ಪಾ ಕರ್ನಾಟಕದಲ್ಲಿ ಆಫ್ರಿಕಾದವರು ಅಂತ ನಮ್ಮನ್ನು ಕಳಿಸ್ಬಿಟ್ಟಿದ್ರ. ಈಗ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದಾರಲ್ಲ, ಈ ಬಣ್ಣ ಬಣ್ಣಗಳು, ವೆರೈಟಿ ಬಣ್ಣಗಳು ಇದೆಯಲ್ಲ, ಈ ಬಣ್ಣಗಳನ್ನ ನೀವು ಯಾ ಎಲ್ಲಿ ಕಳಿಸ್ತೀರಾ? ನೀವು ಆಫ್ರಿಕಾ ಕಳಿಸ್ತೀರೋ, ಚೈನಾ ಕಳಿಸ್ತೀರೋ, ಅರಬ್ಬರ್ ಕಳಿಸ್? ಯಾಕಂದ್ರೆ ಸ್ವಲ್ಪ ಪ್ರೀತಿ ಜಾಸ್ತಿ ನಿಮ್ಗೆ ಅರಬ್ಬರ್ ಮೇಲೆ.
ಅರಬ್ಬರ ಮೇಲೆ ವಿಶೇಷವಾದಂಥ ಒಲವು, ಕುಚುಕು ಕುಚುಕು ಎಲ್ಲಿ ಕಳಿಸ್ತೀರಾ ಕಾಂಗ್ರೆಸ್ ಅವ್ರು ಹೇಳ್ಬೇಕು. ಈ ಯಾರು ಪಿತ್ ಪಿತ್ರೋಡ, ಸ್ಯಾಮ್ ಪಿತ್ರೋಡ, ಇದು ಒಂದೇ ಹೇಳಿಕೆ ಅಂತಲ್ಲ, ಹಿಂದೆನೂ ಕೂಡ ನಮ್ಮ ದೇಶದ ಕಾನೂನು ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾನೆ. ಸ್ವಂತ ಮಕ್ಕಳಿಗೆ ಹಕ್ಕಿಲ್ಲ ಅಂತ ಹೇಳಿದ್ದಾನೆ. ಕಾಂಗ್ರೆಸ್ ಅವರು ಹಾಗೆ ಹೇಳಿದ್ರು. ಸಾರಿ, ಕಾಂಗ್ರೆಸ್ಸಿನ ಒರಿಜಿನಲ್ ಇದಾರಲ್ಲ ಬ್ರಿಟಿಷರು, ಒರಿಜಿನಲ್ ಬ್ರಿಟಿಷರು ಅವರು, ಅಧ್ಯಕ್ಷ ಬ್ರಿಟಿಷರು ಅವರು, ಬ್ರಿಟಿಷರು ಹೇಳಿದ್ರು ಸ್ವಂತ ಮಕ್ಕಳಿಗೆ ಹಕ್ಕಿಲ್ಲ. ಹಿಂದೆ ಬ್ರಿಟಿಷರು ಆಡಳಿತ ಮಾಡುವಾಗ ಲಾರ್ಡ್ ಡಾಲ್ ಹೌಸಿ, ಕರೆಕ್ಟಾ? ಡಾಲ್ ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತೇಳಿ ಎಲ್ಲ ರಾಜ್ಯಗಳನ್ನ, ನಮ್ಮ ರಾಜರುಗಳನ್ನೆಲ್ಲ ರಾಜ್ಯ ಕಿತ್ಕೊಂಬಿಟ್ಟ ಅವನು. ಕಿತ್ತೂರು ಚೆನ್ನಮ್ಮ, ರಾಣಿ ಕಿತ್ತೂರು ಚೆನ್ನಮ್ಮ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತೇಳಿ ಚೆನ್ನಮ್ಮನ ರಾಜ್ಯವನ್ನ ಕಿತ್ತಂತವ್ರು, ಕಾನೂನು ತಂದಂಥವ್ರು. ಈಗ ಕಾಂಗ್ರೆಸ್ ಅವರು ಸ್ವಂತ ಮಕ್ಕಳಿಗೆ ಹಕ್ಕಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.